ಪ್ರವಾಸಿಗರ ಹಾಟ್ಸ್ಪಾಟ್ ಆದರೂ ವಾಹನ ನಿಲುಗಡೆಯ ಸಮಸ್ಯೆ, ಚರಂಡಿ ಅಧ್ವಾನ, ಸಮರ್ಪಕವಲ್ಲದ ಫುಟ್ಪಾತ್, ಬೀದಿ ದೀಪ ಇನ್ನಿತರೆ ಸಮಸ್ಯೆಗಳೇ ತುಂಬಿಕೊಂಡು ಸೊರಗಿ ಹೋದಂತಿರುವ ಮಂಜಿನ ನಗರಿ ಮಡಿಕೇರಿಗೆ ಹೈಟೆಕ್ ಸ್ಪರ್ಶ ಸಿಗಲು ಕಾಲ ಕೂಡಿ ಬಂದಿದೆ. ನಗರದ ರಸ್ತೆ ಬದಿಯ ಕಾಲುದಾರಿ ಆಧುನೀಕರಣಗೊಳ್ಳುವ ಜೊತೆಗೆ ಮಡಿಕೇರಿಯ ಮುಖ್ಯ ಬೀದಿಗಳಿಗೆ ಹೊಸ ಲುಕ್ ಬರಲಿದೆ. ಮಡಿಕೇರಿಯ ನಗರಸಭಾ ಕೌನ್ಸಿಲ್ ಸಭಾಂಗಣದಲ್ಲಿ ನಡೆದ ಮುಂಗಾರು ಸಿದ್ಧತಾ ಸಭೆಯಲ್ಲಿ ಶಾಸಕ ಮಂತರ್ಗೌಡ ಈ ಕುರಿತಾಗಿ ಮಾಹಿತಿ ನೀಡಿದರು. ಮಡಿಕೇರಿ ನಗರದ ಅಭಿವೃದ್ಧಿಗಾಗಿ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೆ ಬೇಡಿಕೆ ಇಟ್ಟು ಈ ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಇದರಿಂದ ಪಾದಚಾರಿಗಳಿಗೆ ಅನುಕೂಲವಾಗುವ ಜೊತೆಗೆ ಪಾರ್ಕಿಂಗ್ ಸಮಸ್ಯೆ ನಿವಾರಣೆಯಾಗಲಿದೆ ಎಂದರು. ಕಾಮಗಾರಿಯ ಜವಾಬ್ದಾರಿಯನ್ನು ಡೆಲ್ಟಾ ಕಂಪನಿಗೆ ವಹಿಸಿದ್ದು, ರಾಜಾಸೀಟ್ ರಸ್ತೆ ಸೇರಿದಂತೆ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದವರೆಗೆ ಆಧುನೀಕರಣ ಕಾಮಗಾರಿ ನಡೆಯಲಿದೆ. ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಜಾಸೀಟ್ ರಸ್ತೆ ಹಾಗೂ 3.5 ಕೋಟಿ ವೆಚ್ಚದಲ್ಲಿ ಜನರಲ್ ತಿಮ್ಮಯ್ಯ ರಸ್ತೆ ಮಾರ್ಗವು ಅಭಿವೃದ್ಧಿ ಹೊಂದಲಿದೆ ಎಂದು ಮಂತರ್ ತಿಳಿಸಿದರು. ಡೆಲ್ಟಾ ಕಂಪನಿಯ ಪ್ರಮುಖರು ಕಾಮಗಾರಿಯ ರೂಪುರೇಷೆ ಕುರಿತಾಗಿ ಸಭೆಗೆ ಮಾಹಿತಿ ನೀಡಿದರು.
ಆಗ್ತಾ ಇರುತ್ತೆ, ಅದು ಬೀಳೋ ಚಾನ್ಸಸ್ ಇದೆ.
ಸೊ ಯೂನಿಫಾರ್ಮಿಟಿ ಮೇಂಟೈನ್ ಮಾಡ್ತೀರಾ ಅಂತ ಅರ್ಥ.
ಸೊ ಸ್ಲ್ಯಾಬ್ ಇಡ್ತೀವಿ, ಸ್ಲ್ಯಾಬ್ ನೀಟಾಗಿ ಫಿನಿಶ್ ಮಾಡಿ ಆಮೇಲೆ ಪಕ್ಕದಲ್ಲಿ ಪೇವರ್ಸ್ ಹಾಕ್ತೀವಿ.
ಮತ್ತೆ ಹೊಸದೇ ಮಾಡ್ತೀರಾ?
ಏನಕ್ಕಂದ್ರೆ ಇದು ಜಾಗ ಅಕಸ್ಮಾತ್ ಡ್ರೈನ್ ಸ್ಲ್ಯಾಬ್ ಹೊಡೆದ್ರೆ ಜನ ನಡೆಯಕ್ಕೆ ಕಾಲ್ದಾರಿ ಬೇಕು.
Okay, then proceed. So this is the same cross section for the first 400 meters. After that, the core central city area actually starts, where currently there is no footpath at all. So coming down to that. So in that portion we
ಅದು ಬಿಟ್ಟು 2 ಮೀಟರ್ ನಮಗೆ ಫುಟ್ಪಾತ್ ಬೇಕು. ಸೊ ಅದಕ್ಕೆ ಒಟ್ಟಿನಲ್ಲಿ ನಮ್ಗೆ 4.5 ಮೀಟರ್ ಬೇಕು. ಇವಾಗ ಇಲ್ಲಿ ಈ ಪಾಯಿಂಟ್ ಅಲ್ಲಿ ನಮಗೆ 4.4 ಮಾತ್ರ ಬಂದಿರೋದು.
That is a wider portion. It will be lesser.
ಅದು ಹೋಗ್ತಾ ಹೋಗ್ತಾ ಇನ್ನೂ ಕಡಿಮೆ ಆಗುತ್ತೆ. ಸೊ ಇಲ್ಲಿ 4.4 ಬಂದಿರೋಕೆ ನಾವಿಲ್ಲಿ ಪಾರ್ಕಿಂಗ್ ಕೊಡಕ್ ಆಗೋದಿಲ್ಲ.
ನಗರಸಭೆ ಮುಂದೆ.
ಬಟ್
ಯಾವ ಅದು ಪಾಯಿಂಟ್ ಇಲ್ಲಿ ಬರ್ತದೆ?
ಇದೆ, ನಮ್ಮ ನಗರಸಭೆ ಮುಂದೆ ಒಂದ್ ಸ್ವಲ್ಪ ಮುಂದೆ ಬರುತ್ತೆ ನಗರಸಭೆ. ಸೊ ಇಲ್ಲಿ ಏನ್ ಮಾಡಿದೀವಿ ಅಂದ್ರೆ, ಜಸ್ಟ್ ಆ ಪಾಯಿಂಟ್ ಆದ ನಂತರ ನಮ್ಗೆ 4.5 ಮೀಟರ್ಸ್ ಜಾಸ್ತಿ ಜಾಗ ಬಂದಿದೆ. ಸೊ ಆವಾಗ ನಾವು parking
So you will not see that road is 6 meters, same width. After that, if for another, say, half a kilometer wider is available, we have taken that wider carriageway. So uniform carriage width. That is the first thing. Second, as per IRC, so footpath width is actually inconsistent. It is varying. Whatever is left over, then it is footpath, but meeting minimum standards. Third is, you will ask, so that means sir has already expressed this, it means in many areas where currently parking is happening, there is no footpath, which means when you provide footpath, what will happen is your parking, overall parking will reduce. Which brings me to the third point. Wherever space is available and the demand is there, we have designated parking bays provided. So with signage, with well-defined as per standard parking bays have been provided in the design. I will take you through it.
The fourth point is drains are not continuous at many points. At many locations, drains are open. So we have also taken care of ensuring that drains are all covered, shoulder drains are provided. Wherever continuity is not there, we have taken that also in the estimate to provide continuity. In the estimate, so we have done GT road for
footpath, ಚರಂಡಿ, ಬೀದಿ ದೀಪ, ಪಾರ್ಕಿಂಗ್ ಮತ್ತಿತರ ಕಾಮಗಾರಿಯನ್ನು ಡೆಲ್ಟಾ ಕಂಪನಿ ನಿರ್ವಹಿಸಲಿದೆ. 7.5 ಮೀಟರ್ ರಸ್ತೆ, ಪಾರ್ಕಿಂಗ್ ಮತ್ತು ಫುಟ್ಪಾತ್ಗಾಗಿ ತಲಾ 2.5 ಮೀಟರ್ನಷ್ಟು ಜಾಗ ಬೇಕಾಗುತ್ತದೆ. ಒಟ್ನಲ್ಲಿ ಬರೀ ಸಮಸ್ಯೆ, ಕೊರತೆಗಳಿಂದ ಕೂಡಿದ್ದ ಮಡಿಕೇರಿ ನಗರಕ್ಕೆ ಮುಂದಿನ ದಿನಗಳಲ್ಲಿ ಹೊಸ ಕಳೆ ಬರಲಿದೆ. ಆ ದಿನಕ್ಕಾಗಿ ಜನತೆ ಎದುರು ನೋಡುತ್ತಿದ್ದಾರೆ.